ಹಾಯ್ ಹಲೋ ಫ್ರೆಂಡ್ಸ್, ಇವತ್ತು ನಾವು ಒಂದು ಸ್ವೀಟ್ ಮಾಲ್ಪುರಿ ಮಾಡ್ತಾ ಇದ್ದೇವೆ. ಇದನ್ನು ಮಾಡಲಿಕ್ಕೆ ಒಂದು ಪಾತ್ರೆಯಲ್ಲಿ 1 ಕಪ್ ಮೈದಾ, ಇದಕ್ಕೆ ಚಿಟಿಕೆ ಉಪ್ಪು, ಸ್ವಲ್ಪ ಕಲರಿಗೆ ಅರಶಿನ ಮತ್ತು ಸ್ವಲ್ಪ ಅಡಿಗೆ ಸೋಡಾವನ್ನು ಮಿಕ್ಸ್ ಮಾಡಿ ಕಲಸಿ ಇಡಬೇಕು. ನೆಕ್ಸ್ಟ್ ಒಂದು ಪ್ಯಾನಿಗೆ 3/4 ಕಪ್ ನೀರಿಗೆ 1 ಕಪ್ ಸಕ್ಕರೆ ಹಾಕಿ ಕುದಿಸಿ. ಸಕ್ಕರೆ ಮೆಲ್ಟ್ ಆಗಬೇಕು. ಇದಕ್ಕೆ ಒಂದೆಳೆ ಪಾಕ ಏನು ಬರೋದು ಬೇಡ, ಸಕ್ಕರೆ ಕಂಪ್ಲೀಟ್ ಮೆಲ್ಟ್ ಆಗಬೇಕು ಅಷ್ಟೇ. ಚೆನ್ನಾಗಿ ಕಲಸಿ ಸಕ್ಕರೆ ಮೆಲ್ಟ್ ಆಗಬೇಕು. ನಂತರ ಇದಕ್ಕೆ ಏಲಕ್ಕಿಯನ್ನು ಪುಡಿ ಮಾಡಿ ಈ ಸಕ್ಕರೆ ಮಿಶ್ರಣ ಸಕ್ಕರೆ ಇದಕ್ಕೆ ಸಿರಪ್ಪಿಗೆ ಮಿಕ್ಸ್ ಮಾಡಬೇಕು. ಇದನ್ನು 15 ನಿಮಿಷ ಆದರೂ ಇದು ಕಂಪ್ಲೀಟ್ ತಣಿಬೇಕು. ತಣಿದ ನಂತರ ಇದನ್ನು ಮೈದಾ ಮಿಶ್ರಣಕ್ಕೆ ಆ್ಯಡ್ ಮಾಡಬೇಕು. ಕಂಪ್ಲೀಟ್ ಚೆನ್ನಾಗಿ ಲಂಪ್ಸ್ ಬರದ ಹಾಗೆ, ಗಂಟು ಕಟ್ಟದ ಹಾಗೆ ಚೆನ್ನಾಗಿ ಮಿಕ್ಸ್ ಮಾಡಿ ಒಂದು ಉದ್ದಿನ ದೋಸೆ ಹಿಟ್ಟಿಗಿಂತ ಸ್ವಲ್ಪ ತೆಳು ಬರಬೇಕು, ನೀರು ದೋಸೆ ಥರ ಬರಬಾರ್ದು. ಚೆನ್ನಾಗಿ ಮಿಕ್ಸ್ ಮಾಡಿ ಲಂಪ್ಸ್ ಕಟ್ಟದ ಹಾಗೆ ಚೆನ್ನಾಗಿ ಮಿಕ್ಸ್ ಮಾಡಿ ಒಂದು ಅರ್ಧ ಗಂಟೆ ಆದರೂ ರೆಸ್ಟಿಗೆ ಇಡಬೇಕು. ನೆಕ್ಸ್ಟ್ ಒಂದು ಇದನ್ನು ಫ್ರೈ ಮಾಡಲಿಕ್ಕುಂಟು. ಒಂದು ಪ್ಯಾನಿಗೆ ಕಾವಲಿಗೆ, ಡೀಪ್ ಪ್ಯಾನಿಗೆ ಎಣ್ಣೆ ಹಾಕಬೇಕು. ಎಣ್ಣೆ ಹಾಕಿ ಮೀಡಿಯಮ್ ಲೋ ಗ್ಯಾಸಲ್ಲಿ ಇಡಬೇಕು, ತುಂಬ ಕಾದಿರಬಾರ್ದು ಕಾವಲಿ. ಎಣ್ಣೆ ತುಂಬ ಲೋ, ಮೀಡಿಯಮ್ ಲೋ ಗ್ಯಾಸಲ್ಲಿ ಇರಬೇಕು, ತುಂಬ ಎಣ್ಣೆ ಕಾದಿರಬಾರ್ದು. ಒಂದೊಂದೇ ಹಿಟ್ಟನ್ನು ಮಾಲ್ಪುರಿ ಥರ ಒಂದು ಶೇಪಿಗೆ, ಪೂರಿ ಶೇಪಿಗೆ ಇದನ್ನು ಎಣ್ಣೆಯಲ್ಲಿ ಬಿಡಬೇಕು. ಗ್ಯಾಸ್ ಮೀಡಿಯಮ್ ಮೀಡಿಯಮ್ ಆಗಿರಬೇಕು, ತುಂಬ ಕಾದಿರಬಾರ್ದು. ನೆಕ್ಸ್ಟ್ ಇದನ್ನು ಸ್ವಲ್ಪ ಕಾದ ನಂತರ ಇದನ್ನು ತಿರುವಿ ಹಾಕಬೇಕು. ನೆಕ್ಸ್ಟ್ ಎರಡು ಸೌಟಲ್ಲಿ ಎಣ್ಣೆ ಪಸೆ ಎಲ್ಲ ಬರದ ಹಾಗೆ ಎರಡು ಸೌಟಲ್ಲಿ ಗಟ್ಟಿಯಾಗಿ ಅದ್ದಿ ಮಲ್ಪುರಿಯನ್ನು ಒಂದೊಂದೇ ಮಲ್ಪುರಿಯನ್ನು ಕಾಯಿಸಿ ತೆಗಿಬೇಕು. ಇಲ್ಲಿಗೆ ನಮ್ಮ ಸ್ವೀಟ್ ಮಾಲ್ಪುರಿ ರೆಡಿ ಆಗ್ತದೆ.